Hello, hi, good morning. ನಿನ್ನೆ ಎಲ್ಲ ಟ್ರಾವೆಲ್ ಮಾಡಿ ಸುಸ್ತಾಗಿದ್ರಿಂದ ಬೇಗ ಮಲಗಿಬಿಟ್ವಿ. ಇವಾಗ ಎಕ್ಸಾಕ್ಟಾಗಿ ಟೈಮು ಏಳುವರೆ. ಇವಾಗ ನಾವು ಹೋಗ್ತಿರೋ ಜಾಗ ಕುವೆಂಪು ಅವ್ರ ಮನೆಗೆ. ಮಳೆ ಇಲ್ಲಿ ಬಿಡೋದೇ ಇಲ್ಲ, ಬರ್ತಾನೆ ಇರುತ್ತೆ ಯಾವಾಗಲೂ ಮಳೆ ಇಲ್ಲಿ. ಈಗ ಜಸ್ಟ್ ಒಂದು ಐದು ನಿಮಿಷ ಬಿಟ್ಬಿಟ್ಟಿದೆ. ಇವಾಗ ನಾನು ಪಿಕ್ ಮಾಡೋಕೆ ಒಂದು ಗಾಡಿ ಬರ್ತಾ ಇದೆ, ಅವನ್ನ ಕರ್ಕೊಂಡು ನಾನು ಕುವೆಂಪು ಅವ್ರ ಮನೆಗೆ ಹೋಗ್ತೀನಿ.
A few moments later.
ಇನ್ನೂ ಬರಲಿಲ್ಲ ಇವರು. ಇಲ್ಲಿ ಜಿಗಣೆಗಳ ಕಾಟ, ಅದಕ್ಕೆ ಬೈದಲ್ಲೇ ಓಡಾಡ್ತಾ ಇದೀವಿ. ಕಾಲಲ್ಲಿ ಒಂಚೂರು ನೋವಾದ್ರೂ, ಒಂಚೂರು ಮುಲ ಮುಲ ಅಂದ್ರೂ ಜಿಗಣೆ ಅಂದ್ಕೊಂಡ್ರೆ ಅಂತ ಭಯ ಆಗುತ್ತೆ. ಗಾಡಿ ಬಂತು ಇವಾಗ. ಗುಡ್ ಮಾರ್ನಿಂಗ್ ಮಿಥುನ್ ಅವರೇ. ನಾವೀಗ ಕುವೆಂಪು ಅವ್ರ ಮನೆಗೆ ಹೋಗ್ತಿರೋದು, ಆದ್ರೆ ಅದಕ್ಕಿಂತ ಮುಂಚೆ ಅವ್ರಿಗೆ ಸಂಬಂಧಪಟ್ಟಿರೋ ಇನ್ನೊಂದು ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇವಾಗ ನಾವು ಕುವೆಂಪು ಅವರ ತಾಯಿಯ ಮನೆ, ಅಂದರೆ ತಾಯಿಯ ತಾಯಿಯ ಮನೆ, ಅಜ್ಜಿ ಮನೆ. ಅವರು ಕುವೆಂಪು ಅವರು ಹುಟ್ಟಿದ್ದು ಇಲ್ಲೇ. ಆ್ಯಕ್ಚುಲಿ ಇಲ್ಲಿ ಮನೆ ಇಲ್ಲ, ಬಟ್ ಆ ನೆನಪಿಗೋಸ್ಕರ ಇದನ್ನ ಕಟ್ಟಿದ್ದಾರೆ. ಇಲ್ಲಿ ಒಬ್ರು ಕೇರ್ ಟೇಕರ್ ಇರ್ತಾರೆ, ಅವ್ರು ಇಷ್ಟು ಬೇಗ ಬಂದಿಲ್ಲ ಅನ್ಸುತ್ತೆ. ಇಲ್ಲಿಂದ ಕುಪ್ಪಳ್ಳಿಗೆ ಎಂಟು ಕಿಲೋಮೀಟರ್ ಆಗುತ್ತೆ. ಅಲ್ಲಿವರೆಗೂ ಸುತ್ತ ಕಾಣಿಸ್ತಾ ಇರೋ ಮಲೆನಾಡಿನ ಸೊಬಗನ್ನ ಕಣ್ತುಂಬಿಸ್ಕೊಂಡು ಹೋಗೋಣ ಬನ್ನಿ. ಕಾಡು ತೋಟ ಹೆಂಚಿನ ಮನೆಗಳ ನಡುವೆ ಹಾದು ಹೋಗುವ ಓ ಸುಂದರ ದಾರಿ, ಏನು ನಿನ್ನ ಉಪಾಯ? ಮರೆಸುವೆಯ ಪೇಟೆಯ ಉಸಾಬರಿ, ಅಥವಾ ಹೇಳುವೆಯ ನೋವನ್ನು ಮರೆಯುವ ಶಾಯರಿ? ಈ ರಸ್ತೆಗೂ ಈ ಕವಿತೆಗೂ ಅವಿನಾಭಾವ ಸಂಬಂಧ ಅನ್ಸುತ್ತೆ. ಕುವೆಂಪು ಅವರು ಸ್ಕೂಲು ಕಾಲೇಜಲ್ಲಿ ಬಿಡಿ, ದಿನನಿತ್ಯದ ಜೀವನದಲ್ಲಿ ಪುಸ್ತಕಗಳ ರೀತಿಲೋ ಅಥವಾ ಹಾಡಿನ ರೀತಿಲೋ ನಮ್ಮ ಜೀವನದ ರೋಡಲ್ಲಿ ಅವಾಗ ಅವಾಗ ಸಿಕ್ಕಿ ಮನ ಖುಷಿ ಪಡಿಸಿ ಹಾಯ್ ಅಂತ ಹೇಳಿ ಹೋಗ್ತಾರೆ. ಸಿಟಿಲಿ ಕುವೆಂಪು ಅವ್ರನ್ನ ನೆನ್ಪು ಮಾಡ್ಕೊಳ್ಳೋದೇ ಒಂದು ಅನುಭವ ಆದ್ರೆ, ಹಳ್ಳಿಲಿ, ಅದರಲ್ಲೂ ಮಲೆನಾಡಲ್ಲಿ, ಅದರಲ್ಲೂ ಕುಪ್ಪಳ್ಳಿಲಿ ಅವ್ರನ್ನ ಸ್ಮರಣೆ ಮಾಡ್ಕೊಳ್ಳೋದಿದೆಯಲ್ಲ, ಆ ಸವಿ ಅನುಭವನೇ ಬೇರೆ. ಹೇಳಕ್ಕೇನೂ ಇಲ್ಲ ಅಂದಾಗ ಏನು ತೋಚದೆ ಇರೋದು ಸಹಜ. ಆದರೆ ಕುವೆಂಪು ಅವ್ರ ಬಗ್ಗೆ ಹೇಳಕ್ಕೆ ಸಮುದ್ರದಷ್ಟಿದೆ. ಆದರೂ ಏನು ತೋಚದೆ ಆ ಸಮುದ್ರದ ತೀರದಲ್ಲಿ ಕೂತ್ಬಿಟ್ಟು. ಫೈನಲಿ ನಾವು ಕುವೆಂಪು ಅವರ ಮನೆ ಹತ್ರ ಇದ್ದೀವಿ. ಈ ಮನೆ ಮೇಲೆ ಬೀಳ್ತಾ ಇರೋ ಮಳೆಯ ಪ್ರತಿ ಹನಿ ಕೂಡ ಒಂದೊಂದು ಕವಿತೆ ಹೇಳ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಕುವೆಂಪು ಅಂದ್ರೆ ನಮಗೆ ಒಬ್ರು ಕವಿ ಹೆಸರು ಮಾತ್ರ ಇರ್ಬೋದು, ಆದ್ರೆ ಸಾಹಿತ್ಯ ಪ್ರಿಯರಿಗೆ ಅದೊಂದು ಸ್ಫೂರ್ತಿ. ನಾವು ನೋಡ್ತಿರೋ ಈ ಜಾಗ ಕುವೆಂಪು ಅವರ ಬದುಕಿನ ಕನ್ನಡಿ. ಅವರ ಬದುಕು ಮತ್ತೆ ಬರಹದ ಬಗ್ಗೆ ತಿಳ್ಕೊಂಡ್ರೆ ಅದೇ ನಮ್ಮ ಬದುಕಿಗೆ ಸ್ಫೂರ್ತಿ ಆಗುತ್ತೆ. ಅವರು ಓಡಾಡಿದ ಜಾಗದಲ್ಲಿ ನಾವು ಓಡಾಡ್ತಾ ಇದ್ದೀವಿ ಅಂದ್ರೆ ಖುಷಿ ಆಗುತ್ತೆ. ಸೊ ಇವಾಗ ಕ್ಲೋಸ್ ಆಗಿತ್ತು, ಅದು ಓಪನ್ ಆಗೋದು ಒಂಬತ್ತುವರೆಗೆ. ಸೊ ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ ನಾವು. ಈಗ ಹೋಗ್ತಾ ಆನ್ the way ತಿಂಡಿ ಗಿಂಡಿ ತಿನ್ಕೊಂಡು ಆಮೇಲೆ ಮನೆ ಕಡೆ ಹೊರಡ್ತೀವಿ.
ಎದೆಯಲ್ಲಿ ಸಾಹಿತ್ಯದ ಪ್ರೇಮ ಹುಟ್ಟಿಸಿದ್ದಕ್ಕೆ, ರವಿ ಕಾಣದ್ದನ್ನು ನಮಗೆ ತೋರಿಸಿದ್ದಕ್ಕೆ, ಕನ್ನಡಾಂಬೆಗೆ ಇನ್ನಷ್ಟು ಕೀರ್ತಿ ತಂದುಕೊಟ್ಟಿದ್ದಕ್ಕೆ ನಿಮಗೆ ಅನಂತ ನಮನಗಳು.